ಪ್ರಾಣಾಯಾಮ ಅಂದ್ರೇನು? ನಾವು ಸಾಮಾನ್ಯವಾಗಿ ಈಗ ಯೋಗ ಕ್ಲಾಸ್ಗಳಿಗೆ ಹೋದಾಗ ಅಥವಾ ಯೋಗ ಕಲಿತೀನಿ ಅಂತ ಹೇಳ್ಕೊಂಡು ಯಾವುದೋ ಒಂದಷ್ಟು ಉಸಿರಾಟಗಳನ್ನ, ವೇರಿಯೇಷನ್ ಅನ್ನ, ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಪ್ರಾಣಾಯಾಮ ಅಂತ ಹೇಳ್ತೀವಿ. ಆದ್ರೆ ಶಾಸ್ತ್ರೀಯವಾಗಿ ಪ್ರಾಣಾಯಾಮ ಹಾಗಿಲ್ಲ. ಮನಸ್ಸು ಯಾವಾಗ್ಲೂ ಚಂಚಲವಾಗಿರುವಂಥದ್ದು, ಇದ್ದಲ್ಲಿ ಒಂದು ಕ್ಷಣ ಇದ್ದಲ್ಲಿ ಇನ್ನೊಂದು ಕ್ಷಣ ಇರೋದಿಲ್ಲ. ಅಂತಹ ಮನಸ್ಸನ್ನ ಸ್ಥಿರವಾಗಿ ಇರುವಂತೆ ಮಾಡುವಂಥದ್ದು ಪ್ರಾಣಾಯಾಮ. ನಾವು ಆಸನ ಅಂದ ತಕ್ಷಣ ದೇಹವನ್ನ ಬೆಂಡ್ ಮಾಡುವಂಥದ್ದು, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಅಂತೆಲ್ಲ ಅಂದ್ಕೊಳ್ತೀವಿ. ಆದ್ರೆ ಆಸನ ಆ ಥರದ್ದಲ್ಲ. ಸ್ಥಿರವಾಗಿ ಸುಖವಾಗಿ ಒಂದು ಪೊಸಿಷನ್ ಅಲ್ಲಿ, ಒಂದು ಆಸನದಲ್ಲಿ ನಮಗೆ ಕೂತ್ಕೊಳ್ಳೋಕೆ ಸಾಧ್ಯ ಆದ್ರೆ ಆಗ ನಮಗೆ ಆಸನ ಸಿದ್ಧಿ ಆಯ್ತು ಅಂತ ಅರ್ಥ. ಮಾಯೆಗೆ ಸಮನಾದ ಬಂಧನ ಇಲ್ಲ. ಅದೇ ರೀತಿ ಆ ಬಂಧನದಿಂದ ನಮ್ಮನ್ನ ಮುಕ್ತಗೊಳಿಸ್ಲಿಕ್ಕೆ ಯೋಗಕ್ಕಿಂತ ಹೆಚ್ಚು ಬಲಶಾಲಿಯಾದ ಒಂದು ವಿಧಾನ ಬೇರೆ ಇಲ್ಲ ಅಂತ. ಯೋಗ ಇರುವಂಥದ್ದೇ ನಮ್ಮನ್ನ ಬಂಧನದಿಂದ ಮುಕ್ತಿಗೊಳಿಸ್ಲಿಕ್ಕೆ. ಅಂತಹ ಯೋಗವನ್ನ ಪತಂಜಲಿ ಮಹರ್ಷಿಗಳು ಅಷ್ಟಾಂಗವಾಗಿ ವಿಂಗಡಿಸಿ ನಮಗೆ ಕೊಟ್ಟಿದ್ದಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಯಾಗಿ 8 ಅಂಗಗಳಾಗಿ ನೋಡಬಹುದು. ಮೊದಲನೇ 2 ಅಂಗ ಯಮ ನಿಯಮ. ಅದರಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಅಹಿಂಸಾ ಪಾಲನೆಯನ್ನ ಮಾಡಬೇಕು, ಸತ್ಯ ಹೇಳಬೇಕು, ಇಂಥ ವಿಚಾರಗಳನ್ನ ಮಾನಸಿಕವಾಗಿ ಹೇಗಿರಬೇಕು ಅನ್ನೋದನ್ನ ಹೇಳ್ತಾ ಹೋಗುತ್ತೆ. ಶುಚಿತ್ವವನ್ನ ಕಾಪಾಡ್ಕೊಳ್ಬೇಕು ಆಂತರಿಕವಾಗಿಯೂ ಬಾಹ್ಯವಾಗಿಯೂ. ಯಮದಲ್ಲಿ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅಂತ ಇದು ಬರುತ್ತೆ. ನಿಯಮದಲ್ಲಿ ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತ. ಅದಾದ ಮೇಲೆ ಬರುವಂಥದ್ದೇ ಆಸನ. ನಾವು ಆಸನ ಅಂದ ತಕ್ಷಣ ದೇಹವನ್ನ ಬೆಂಡ್ ಮಾಡುವಂಥದ್ದು, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಅಂತೆಲ್ಲ ಅಂದ್ಕೊಳ್ತೀವಿ. ಆದ್ರೆ ಆಸನ ಆ ಥರದ್ದಲ್ಲ. ಸ್ಥಿರವಾಗಿ ಸುಖವಾಗಿ ಒಂದು ಪೊಸಿಷನ್ ಅಲ್ಲಿ, ಒಂದು ಆಸನದಲ್ಲಿ ನಮಗೆ ಕೂತ್ಕೊಳ್ಳೋಕೆ ಸಾಧ್ಯ ಆದ್ರೆ ಆಗ ನಮಗೆ ಆಸನ ಸಿದ್ಧಿ ಆಯ್ತು ಅಂತ ಅರ್ಥ. ಈ ಆಸನ ಸಿದ್ಧಿ ಆದ ಮೇಲೆ ಮಾಡುವಂಥದ್ದು ಪ್ರಾಣಾಯಾಮ. ಪ್ರಾಣಾಯಾಮ ಅಂದ್ರೇನು? ನಾವು ಸಾಮಾನ್ಯವಾಗಿ ಈಗ ಯೋಗ ಕ್ಲಾಸ್ಗಳಿಗೆ ಹೋದಾಗ ಅಥವಾ ಯೋಗ ಕಲಿತೀನಿ ಅಂತ ಹೇಳ್ಕೊಂಡು ಯಾವುದೋ ಒಂದಷ್ಟು ಉಸಿರಾಟಗಳನ್ನ, ವೇರಿಯೇಷನ್ ಅನ್ನ, ಬ್ರೀದಿಂಗ್ ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಪ್ರಾಣಾಯಾಮ ಅಂತ ಹೇಳ್ತೀವಿ. ಆದ್ರೆ ಶಾಸ್ತ್ರೀಯವಾಗಿ ಪ್ರಾಣಾಯಾಮ ಹಾಗಿಲ್ಲ. ಅದಕ್ಕೊಂದು ವಿಧಿ ವಿಧಾನವನ್ನ ಹೇಳ್ತಾರೆ. ಸುಮ್ಮನೆ ಏನೋ ಒಂದು ಉಸಿರಾಟ ಮಾಡುವಂಥದ್ದಲ್ಲ. ಪ್ರಾಣಾಯಾಮ ನಮ್ಮ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ, ಮನಸ್ಸನ್ನ ನಿಶ್ಚಲವಾಗಿಸೋದಕ್ಕೆ. ಅಂದ್ರೆ ಮನಸ್ಸು ಯಾವಾಗ್ಲೂ ಚಂಚಲವಾಗಿರುವಂಥದ್ದು, ಇದ್ದಲ್ಲಿ ಒಂದು ಕ್ಷಣ ಇದ್ದಲ್ಲಿ ಇನ್ನೊಂದು ಕ್ಷಣ ಇರೋದಿಲ್ಲ. ಅಂತಹ ಮನಸ್ಸನ್ನ ಸಮಸ್ಥಿತಿಗೆ ತರುವಂಥದ್ದು, ಅದು ಅಲ್ಲಿ ಇಲ್ಲಿ ಎಲ್ಲೂ ಓಡಾಡದೆ ಸ್ಥಿರವಾಗಿ ಇರುವಂತೆ ಮಾಡುವಂಥದ್ದು ಪ್ರಾಣಾಯಾಮ. ಪ್ರಾಣ ನಮ್ಮ ದೇಹದಲ್ಲಿ ಏನು ಗಾಳಿ ಉಸಿರಾಟ ಮೇಲೆ ಕೆಳಗಡೆ ಹೋಗ್ತಾ ಇರುತ್ತೆ, ಚಲನೆಯಲ್ಲಿರುತ್ತೋ, ಅದು ಎಷ್ಟು ಚಲನೆಯಲ್ಲಿರುತ್ತೋ ಅಷ್ಟು ನಮ್ಮ ಮನಸ್ಸು ಕೂಡ ಚಂಚಲವಾಗಿರುತ್ತೆ. ಯಾವಾಗ ಅದು ಶಾಂತವಾಗತ್ತೋ ಆಗ ಮನಸ್ಸು ಶಾಂತವಾಗತ್ತೆ ಅಂತ. ಪ್ರಾಣಾಯಾಮ ಅಂತ ಅಂದ್ರೆ ಉಸಿರಾಟದ ಏನ್ ಪ್ರಕ್ರಿಯೆ ಇದೆ, ಉಸಿರು ಹೊರಬಿಡುವಂಥದ್ದು, ಉಸಿರು ಒಳಗೆ ತಗೊಳ್ಳುವಂಥದ್ದು, ಇದನ್ನ ಕಡಿಮೆ ಮಾಡುವಂಥದ್ದು. ಅಂದ್ರೆ ಉಸಿರು ನಿಲ್ಲಿಸುವಂಥದ್ದು, ಸಾಯೋದು ಅಂತ ಅಲ್ಲ, ಆದ್ರೆ ಉಸಿರಾಟಕ್ಕೆ ಒಂದು ನಿಧಾನ ಗತಿಯನ್ನ ಕೊಟ್ಟು ಕುಂಭಕ ಅಂತ ಒಂದು ಅಭ್ಯಾಸ ಇದೆ. ಉಸಿರನ್ನ ಒಳಗೆ ಇಟ್ಕೊಂಡು ಹಿಡಿದಿಟ್ಕೊಳ್ಳುವಂಥದ್ದು, ಅದೇ ರೀತಿ ಉಸಿರನ್ನ ಹೊರ ಹಾಕಿದ ಮೇಲೆ ಉಸಿರು ತೆಗೆದುಕೊಳ್ಳದೆ ಹಾಗೆ ಇರುವಂತಹದ್ದು ಒಂದಷ್ಟು ಕಾಲ, ಇದಕ್ಕೆ ಕುಂಭಕ ಅಂತ ಅಭ್ಯಾಸ ಅಂತ ಹೇಳ್ತಾರೆ. ಈ ಅಭ್ಯಾಸದಿಂದ ನಾವು ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಬಹುದು. ಶಾಸ್ತ್ರೀಯವಾಗಿ 8 ಪ್ರಾಣಾಯಾಮಗಳನ್ನ ಹೇಳಿದ್ದಾರೆ. ಶಾಸ್ತ್ರೀಯ ಗ್ರಂಥಗಳನ್ನ ನೋಡಿದ್ರೆ 8 ರೀತಿಯ ಅಭ್ಯಾಸಗಳನ್ನ ಹೇಳಿದ್ದಾರೆ. ನಾವೀಗ ಸಾಮಾನ್ಯವಾಗಿ ತುಂಬಾ ವಿವಿಧ ಹೊಸ ಹೊಸ ಹೆಸರುಗಳ ಪ್ರಾಣಾಯಾಮಗಳನ್ನ ಕೇಳ್ತೀವಿ. ಆದರೆ ಶಾಸ್ತ್ರೀಯವಾಗಿರುವಂಥದ್ದು ಕೇವಲ 8 ಅಭ್ಯಾಸಗಳು. ಸೂರ್ಯಭೇದನ, ಸೀತ್ಕಾರಿ, ಶೀತಲಿ, ಭಸ್ತ್ರಿಕಾ, ಉಜ್ಜಾಯಿ, ಮೂರ್ಛ ಮತ್ತೆ ಪ್ಲಾವಿನಿ ಅಂತ ಇದಿಷ್ಟು 8 ಪ್ರಾಣಾಯಾಮಗಳನ್ನ ಶಾಸ್ತ್ರೀಯ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಅದೆಲ್ಲಕ್ಕಿಂತ ಆದಿಯಲ್ಲಿ ಪೂರ್ವದಲ್ಲಿ ನಾಡಿ ಶೋಧನವನ್ನ ಮಾಡ್ಕೊಳ್ಬೇಕು ಅಂತ ಶಾಸ್ತ್ರೀಯ ಗ್ರಂಥಗಳು ಹೇಳುತ್ತೆ. ಏನು ಹಾಗಂದ್ರೆ ನಮ್ಮ ದೇಹದಲ್ಲಿ ನಾಡಿಗಳಿರುತ್ತೆ, ನಾಡಿಯಲ್ಲಿ ಪ್ರಾಣದ ಸಂಚಲನ ಆಗ್ತಿರತ್ತೆ. ನಾಡಿ ಪ್ರಾಣ ಸಂಚರಿಸುವಂತಹ ಒಂದು ಚಾನೆಲ್ ಏನಿದೆ ಅದಕ್ಕೆ ನಾಡಿ ಅಂತ ಹೇಳ್ತಾರೆ. ಈ ನಾಡಿಗಳು ಶುದ್ಧ ಆಗ್ಬೇಕು. ನಮ್ಮ ದಿನನಿತ್ಯದ ಕೆಲಸಗಳೇನಿದೆ, ನಾವು ಏನು ನಮ್ಮ ಆಹಾರ ಇರ್ಬೋದು, ಚಿಂತನೆಗಳಿರ್ಬೋದು, ಮನಸ್ಸಿರ್ಬೋದು, ಇದೆಲ್ಲದರ ಕಾರಣದಿಂದ ನಾಡಿಯಲ್ಲಿ ದೋಷಗಳು ಸೇರ್ಕೊಂಡಿರುತ್ತೆ ಅಥವಾ ಕಲ್ಮಶಗಳು ಸೇರ್ಕೊಂಡಿರುತ್ತೆ. ಅದನ್ನು ಶುದ್ಧೀಕರಣ ಮಾಡಿದ ಮೇಲೆ ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು. ಅದಕ್ಕಾಗಿ ಮೊದಲಿಗೆ ನಾಡಿ ಶುದ್ಧಿ ಅಭ್ಯಾಸವನ್ನ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳುತ್ತೆ. ಸಾಮಾನ್ಯವಾಗಿ ಯೋಗಾಭ್ಯಾಸ, ಯೋಗ ತರಗತಿಗಳಲ್ಲೂ ಕೂಡ ಮೊದಲು ನಾಡಿ ಶುದ್ಧಿ ಅಭ್ಯಾಸವನ್ನ ಪ್ರಾಕ್ಟೀಸ್ ಅನ್ನ ಮಾಡಿಸ್ತಾರೆ, ಆಮೇಲೆ ಬೇರೆ ಪ್ರಾಣಾಯಾಮದ ಅಭ್ಯಾಸಕ್ಕೆ ಹೋಗುವಂಥದ್ದು. ಸಾಮಾನ್ಯವಾಗಿ ಕಪಾಲಭಾತಿಯನ್ನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ಸೇರಿಸುವಂತ ಅಭ್ಯಾಸ ಇದೆ ನಮಗೆ. ಆದ್ರೆ ಪ್ರಾಣಾಯಾಮಗಳ ಪಟ್ಟಿಯಲ್ಲಿ ಕಪಾಲಭಾತಿ ಬರೋದಿಲ್ಲ. ಕಪಾಲಭಾತಿಯನ್ನ ಷಟ್ಕರ್ಮಗಳಲ್ಲಿ ಸೇರಿಸ್ತಾರೆ. ಷಟ್ಕರ್ಮ ಅಂದ್ರೆ ಯಾವುದೇ ಯೋಗಾಭ್ಯಾಸ ಪ್ರಾಣಾಯಾಮಕ್ಕಿಂತ ಮುಂಚೆ ದೇಹವನ್ನ ಶುದ್ಧ ಮಾಡ್ಕೊಳ್ಬೇಕು. ದೇಹದಲ್ಲಿರುವ ದೋಷಗಳನ್ನ ಅಥವಾ ಕಲ್ಮಶಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇರುವಂತಹದ್ದು ಷಟ್ಕರ್ಮ. ಅದರ ಅಭ್ಯಾಸದಲ್ಲಿ ಕಪಾಲಭಾತಿ ಕೂಡ ಒಂದು. ಜೊತೆಗೆ ಪ್ರಾಣಾಯಾಮದ ಅಭ್ಯಾಸವನ್ನ ಆರಂಭ ಮಾಡೋದಕ್ಕೆ ಶಾಸ್ತ್ರೀಯವಾಗಿ ಒಂದಷ್ಟು ವಿಧಿವಿಧಾನ ಹೇಳ್ತಾರೆ. ಮೊದಲು ಆಸನ ಸಿದ್ಧಿ ಆಗ್ಬೇಕು, ಅನಂತರ ಪ್ರಾಣಾಯಾಮ. ಅದರ ಜೊತೆಗೆ ಆಹಾರದಲ್ಲಿ ಕೂಡ ಒಂದಷ್ಟು ಕಟ್ಟುನಿಟ್ಟಾದ ನಿಯಮವನ್ನ ಹೇಳ್ತಾರೆ. ಕಂಡ್ಕಂಡಿದ್ದನ್ನೆಲ್ಲ ತಿನ್ನಬಾರ್ದು. ಅದ್ರಲ್ಲಿ ಹೇಳ್ತಾರೆ ಮಿತಾಹಾರ ಅಂತ ಹೇಳ್ತಾರೆ. ಮಿತಾಹಾರ ಅಂದ್ರೆ ಏನು? ನಾವು ಸಾಮಾನ್ಯವಾಗಿ ಮಿತಾಹಾರ ಅಂದ್ರೆ ಕಡಿಮೆ ತಿನ್ನೋದು ಅಂತ ಅನ್ಕೊಂಡ್ಬಿಟ್ಟಿದೀವಿ. ಕಡಿಮೆ ತಿನ್ನೋದಲ್ಲ, ನಮಗೆ ಹಿತವಾದ ಆಹಾರ ನಮ್ಮ ದೇಹಕ್ಕೆ ಅಗತ್ಯವಾದಷ್ಟು ಪ್ರಮಾಣದಲ್ಲಿ ಸೇವಿಸುವಂಥದ್ದು ಮಿತಾಹಾರ. ಸಾಮಾನ್ಯವಾಗಿ ನಮ್ಮ ಹೊಟ್ಟೆಯ ಜಠರದ ಅರ್ಧ ಭಾಗ ಘನ ಆಹಾರ ಇರಬೇಕು, ಇನ್ನೊಂದು ಕಾಲು ಭಾಗದಷ್ಟು ದ್ರವ, ಆಮೇಲೆ ಒಂದು ಕಾಲು ಭಾಗ ಖಾಲಿ ಬಿಡಬೇಕು. ಅದು ಕೂಡ ಯಾವ ಆಹಾರ ಅಂತಂದ್ರೆ ನಮ್ಮ ದೇಹಕ್ಕೆ ಹಿತವನ್ನ ಉಂಟು ಮಾಡುವಂಥದ್ದು, ಮಧುರ ರಸ ಪ್ರಧಾನವಾಗಿರುವಂಥದ್ದು, ಸ್ನಿಗ್ಧವಾಗಿರುವಂಥದ್ದು, ಅಂದ್ರೆ ಜಿಡ್ಡಿನಾಂಶ ಇರುವಂಥದ್ದು. ನಾವೀಗೇನ್ ಮಾಡ್ತೀವಿ, ಯೋಗಿಕ್ ಡಯಟ್ ಅಂತ ಹೇಳ್ಬಿಟ್ಟು ಫ್ಯಾಟ್ ಲೆಸ್ ಆಗಿರುವಂಥದ್ದು, ಹಾಲಿನ ಉತ್ಪನ್ನಗಳನ್ನ, ಗವ್ಯ ಉತ್ಪನ್ನಗಳನ್ನ ತಿನ್ನದೇ ಇರುವಂಥದ್ದು, ಎಣ್ಣೆಯ ಅಂಶವನ್ನ ತಿನ್ನದೇ ಇರುವಂಥದ್ದು, ಇಂಥದ್ದೆಲ್ಲ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ಬಿಟ್ಟಿದೀವಿ. ಅಥವಾ ಸಲಾಡ್ಗಳನ್ನ ಜಾಸ್ತಿ ತಿನ್ನುವಂಥದ್ದು. ಯೋಗಶಾಸ್ತ್ರ ಇದನ್ನು ಯಾವುದನ್ನು ಹೇಳೋದಿಲ್ಲ. ಹಾಲು, ತುಪ್ಪ ಇದರ ಬಳಕೆಯನ್ನ ಮಾಡಲೇಬೇಕು ಯೋಗಾಭ್ಯಾಸ ಮಾಡುವವರು ಅಂತ ಯೋಗಶಾಸ್ತ್ರ ಹೇಳುತ್ತೆ. ಅದೇ ರೀತಿ ಮಧುರ ರಸ ಪ್ರಧಾನವಾದದ್ದು ಅಂದ್ರೆ ಅಕ್ಕಿ ಇರ್ಬೋದು, ಅನ್ನ, ತುಪ್ಪ ಇದನ್ನೆಲ್ಲ ಜಾಸ್ತಿ ಬಳಸಬೇಕು ಅಂತ ಹೇಳುತ್ತೆ. ಅದೇ ರೀತಿ ತರಕಾರಿಗಳನ್ನ ಜಾಸ್ತಿ ಸೇವನೆ ಮಾಡಬಾರ್ದು ಅಂತ ಕೂಡ ಯೋಗಶಾಸ್ತ್ರದಲ್ಲಿ ಬರುತ್ತೆ. ಯೋಗದ ಗ್ರಂಥಗಳಲ್ಲಿ ಇದು ಉಲ್ಲೇಖ ಇದೆ. ಜಾಸ್ತಿ ತರಕಾರಿ ಸೇವನೆ ಮಾಡೋದು ಕೂಡ, ಅಥವಾ ಹುಳಿ, ಖಾರ, ಕಹಿ ಇಂತಹ ರಸಗಳು ಪ್ರಧಾನವಾಗಿರುವಂತಹ ಆಹಾರವನ್ನು ಕೂಡ ಸೇವನೆ ಮಾಡಬಾರ್ದು ಅಂತ ಯೋಗದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಪ್ರಾಣಾಯಾಮದ ಅಭ್ಯಾಸವನ್ನ ಹೇಗೆ ಮಾಡಬೇಕು ಅಂತ ಅಂದ್ರೆ, ಒಂದೊಂದು ಪ್ರಾಣಾಯಾಮಕ್ಕೂ ಬೇರೆ ಬೇರೆ ವಿಧಿ ಇದೆ, ಬೇರೆ ಬೇರೆ ಕ್ರಮ ಇದೆ. ಅದನ್ನ ಗುರು ಮುಖೇನ ಕಲ್ತ್ಕೊಂಡು ಮಾಡಬೇಕು. ಯಾವುದೇ ವಿಡಿಯೋ ನೋಡ್ಕೊಂಡು ಮಾಡುವಂಥದ್ದು, ಪುಸ್ತಕವನ್ನ ನೋಡ್ಕೊಂಡು ಮಾಡುವಂಥದ್ದು ಬೇಡ.
ಅದೇ ರೀತಿ ಅದರ ಅಭ್ಯಾಸವನ್ನ ನಿಧಾನವಾಗಿ ಮಾಡಬೇಕು. ಅಥವಾ ಉದಾಹರಣೆಗೆ ಭಸ್ತ್ರಿಕಾ, ಅದನ್ನ ಫಾಸ್ಟ್ ಆಗಿ ಮಾಡುವಂಥದ್ದಿರುತ್ತೆ. ಶಾಸ್ತ್ರೀಯವಾಗಿ ಯಾವ ರೀತಿ ಅಭ್ಯಾಸವನ್ನ ಹೇಳಿದ್ದಾರೆ ಆ ರೀತಿಯಲ್ಲಿ ನಾವು ಅಭ್ಯಾಸವನ್ನ ಮಾಡಿದ್ರೆ ಅಲ್ಲಿ ಹೇಳಿರುವಂತಹ ಫಲಗಳನ್ನ ಕೂಡ ನಾವು ಪಡ್ಕೊಳ್ಬಹುದು. ಅದು ಬಿಟ್ಟು ನಮಗೆ ಮನಸ್ಸಿಗೆ ಕಂಡಂತೆ ಏನೇನೋ ಮಾಡ್ತಾ ಹೋದ್ರೆ ಆ ಪರಿಣಾಮಗಳು ಆಗೋದಿಲ್ಲ ಮಾತ್ರ ಅಲ್ಲ, ದುಷ್ಪರಿಣಾಮಗಳು ಕೂಡ ಆಗತ್ತೆ. ಉದಾಹರಣೆಗೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ನಾನು ಪ್ರಾಣಾಯಾಮ ಮಾಡ್ತೀನಿ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಒಂದು ಖಾಲಿ ಹೊಟ್ಟೆಯಲ್ಲಿರ್ಬೇಕು, ಪ್ರಿಫರೇಬಲಿ ಬೆಳಗಿನ ಜಾವ, ಹೊಟ್ಟೆ ಖಾಲಿ ಇರುತ್ತೆ, ರಾತ್ರಿ ಊಟ ಮಾಡಿದ್ದು ಜೀರ್ಣ ಆಗಿರುತ್ತೆ, ಮಲವಿಸರ್ಜನೆ ಆದ್ಮೇಲೆ ಸ್ನಾನ ಎಲ್ಲ ಆದ್ಮೇಲೆ ಈ ಅಭ್ಯಾಸವನ್ನ ಮಾಡಬೇಕು. ಇಲ್ಲ ನನಗೆ ಬೆಳಗ್ಗೆ ಆಗೋದಿಲ್ಲ ಸಂಜೆನೇ ಮಾಡ್ತೀನಿ ಅಂತ ಆದ್ರೆ ಆವಾಗ್ಲೂ ಕೂಡ ಊಟ ಆಗಿ 4-5 ತಾಸು ಕಳೆದಿರಬೇಕು, ಜೀರ್ಣ ಪ್ರಕ್ರಿಯೆ ಆಲ್ಮೋಸ್ಟ್ ಮುಗಿದಿರಬೇಕು, ಆಮೇಲೆ ಈ ಅಭ್ಯಾಸಗಳನ್ನ ನಾವು ಮಾಡಬಹುದು. ಪ್ರಾಣಾಯಾಮದ ಬೆನಿಫಿಟ್ಸ್ ಏನು, ಲಾಭಗಳೇನು ನಾವು ಮಾಡೋದ್ರಿಂದ ಅಂತ ಅಂದ್ರೆ, ಕೆಲವೊಂದು ಅಭ್ಯಾಸದಲ್ಲಿ ವಾತದೋಷ ಕಡಿಮೆ ಆಗತ್ತೆ, ಅಂದ್ರೆ ವಾತದೋಷದಿಂದ ಉಂಟಾಗುವಂತಹ ರೋಗಗಳು ಕಡಿಮೆ ಆಗತ್ತೆ, ಪಿತ್ತದೋಷದಿಂದ ಉಂಟಾಗುವ ರೋಗಗಳು ಕಡಿಮೆ ಆಗತ್ತೆ, ಕೆಲವೊಂದು ಅಭ್ಯಾಸದಿಂದ ಜ್ವರದಂತಹ ಸಮಸ್ಯೆಗಳು ಕಡಿಮೆ ಆಗತ್ತೆ, ಜಠರಕ್ಕೆ ಸಂಬಂಧಪಟ್ಟ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟ ರೋಗಗಳು ಕಡಿಮೆ ಆಗುತ್ತೆ. ಇದೆಲ್ಲ ಉಲ್ಲೇಖಗಳಿದೆ. ಅದ್ರ ಜೊತೆಗೆ ಅಗ್ನಿ ವೃದ್ಧಿ ಆಗತ್ತೆ, ನಮ್ಮ ಜೀರ್ಣ ಶಕ್ತಿ ವೃದ್ಧಿ ಆಗತ್ತೆ, ಇದೆಲ್ಲವನ್ನ ಶಾಸ್ತ್ರೀಯವಾಗಿ ಹೇಳಿದ್ದಾರೆ. ಡಯಾಬಿಟೀಸ್ ಆಗಿರ್ಬೋದು, ಅಸ್ತಮಾ ಅಥವಾ ಬ್ರಾಂಕೈಟಿಸ್ ನಂತಹ ಶ್ವಾಸಕೋಶದ ಸಮಸ್ಯೆಗಳು, ಅಧಿಕ ರಕ್ತದೊತ್ತಡ ಆಗಿರಬಹುದು, ಅಥವಾ ಮೈಕೈ ನೋವು ಬರುವಂಥದ್ದು, ಅಥವಾ ಮಹಿಳೆಯರಲ್ಲಿ ಮುಟ್ಟಿನ ಸಮಸ್ಯೆ ಇರಬಹುದು, ಮೆದುಳಿಗೆ ಸಂಬಂಧಪಟ್ಟ ಸಮಸ್ಯೆ, ನರರೋಗಗಳಿಗಿರಬಹುದು, ಇದೆಲ್ಲದರಲ್ಲೂ ಕೂಡ ಪ್ರಾಣಾಯಾಮದ ಅಭ್ಯಾಸ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇತ್ತೀಚೆಗೆ ತುಂಬಾ ನಮಗೆ ಕಾಡ್ತಾ ಇರೋದು ಸ್ಟ್ರೆಸ್ ಮತ್ತೆ ಆಂಗ್ಸೈಟಿ. ಇದಕ್ಕೆ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆಗಳಲ್ಲಿ ಒಂದು ಅಂತ ಅಂದ್ರೆ ಅದು ಪ್ರಾಣಾಯಾಮದ ಅಭ್ಯಾಸ. ಹಲವಾರು ಪೇಷಂಟ್ಸ್ಗಳಲ್ಲಿ, ನನ್ನ ಪೇಷಂಟ್ಸ್ಗಳಲ್ಲೇ ಆಗಿರ್ಬೋದು ಅಥವಾ ಯಾವುದೇ ಯೋಗ ಚಿಕಿತ್ಸಕರ ಪೇಷಂಟ್ಸ್ ಅವರ ಬಳಿ ಬಂದವರಲ್ಲಿ ನಾವು ನೋಡಿದ್ರೆ ಪ್ರಾಣಾಯಾಮದ ಅಭ್ಯಾಸ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈಗ ನನಗೆ ತುಂಬಾ ಸುಸ್ತಾಗಿದೆ ಅಥವಾ ತುಂಬಾ ಸ್ಟ್ರೆಸ್ ಆಗ್ತಿದೆ ಅಂತಂದ್ರೆ ಒಂದು 5 ನಿಮಿಷ ಕೂತ್ಕೊಂಡು ನಿಧಾನವಾಗಿ ಉಸಿರಾಡಿದ್ರೆ ಕೂಡ ಸಾಕು. ನೀವು ಇದನ್ನ ಮಾಡಿ ನೋಡ್ಬೋದು. ಪ್ರಾಣಾಯಾಮಕ್ಕಿಂತ ಮುಂಚೆ ಸುಮ್ಮನೆ ಸಮಾಧಾನವಾಗಿ ಕೂತು ಉಸಿರಾಟವನ್ನ ಆಡಿದ್ರೆ, ಅಂದ್ರೆ ಉಸಿರಿನ ಗತಿ ನಿಧಾನ ಆದಷ್ಟು ಮನಸ್ಸಿನ ಚಾಂಚಲ್ಯ ಕಡಿಮೆ ಆಗುತ್ತೆ. ಇದನ್ನೇ ಪತಂಜಲಿ ಮಹರ್ಷಿಗಳು ತುಂಬಾ ಚೆನ್ನಾಗಿ ಹೇಳ್ತಾರೆ. ಪ್ರಾಣಾಯಾಮದಿಂದ ಏನ್ ಲಾಭ ಆಗತ್ತೆ ಅಂದ್ರೆ ವಿವೇಕ ಜ್ಞಾನ ಸಿಗತ್ತೆ ಅಂತ ಹೇಳ್ತಾರೆ. ವಿವೇಕ ಜ್ಞಾನ ಅಂದ್ರೆ ಏನು? ನಮ್ಮ ಮನಸ್ಸು ಪ್ರಶಾಂತ ಆಗತ್ತೆ. ವಿವೇಕ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಸ್ಪಷ್ಟತೆ, ಇದಕ್ಕೆ ವಿವೇಕ ಅಂತ ಹೇಳ್ತೀವಿ ನಾವು. ವಿವೇಕ ಜ್ಞಾನ ಲಭಿಸುತ್ತೆ ಅಂತ. ಅದೊಂಥರ ಬೂದಿ ಮುಚ್ಚಿದ ಕೆಂಡದ ತರ ಇರತ್ತೆ. ನಾವು ಹಲವಾರು ಕಾರಣಗಳಿಂದ ನಮಗೆ ಆ ವಿವೇಕ ಕಳ್ಕೊಂಡಿರ್ತೀವಿ. ತಕ್ಷಣ ಸಿಟ್ಟು ಬಂದು ಏನೋ ಒಂದು ತೀರ್ಮಾನ ತಗೊಂಡು ಏನೋ ಒಂದು ಮಾಡ್ಬಿಡ್ತೀವಿ. ಅದರ ಪರಿಣಾಮ ಕೆಟ್ಟದಾಗಿರುತ್ತೆ, ದುಷ್ಪರಿಣಾಮವನ್ನ ಬೀರುತ್ತೆ. ಆ ಕ್ಷಣದಲ್ಲಿ ನಾವು ಅದನ್ನು ಚಿಂತನೆ ಮಾಡೋದಿಲ್ಲ. ಆದ್ರೆ ಮನಸ್ಸು ಶಾಂತವಾಗಿದ್ರೆ ನಾವು ಅದನ್ನೆಲ್ಲ ಯೋಚನೆ ಮಾಡ್ಬೋದು. ಅಂಥ ವಿವೇಕ ಜ್ಞಾನವನ್ನ ಪ್ರಾಣಾಯಾಮ ಕೊಡತ್ತೆ ಅಂತ ಹೇಳ್ತಾರೆ. ಯೋಗಾಭ್ಯಾಸದಿಂದ, ಯೋಗ ಸಾಧನೆಯಿಂದ, ಪ್ರಾಣಾಯಾಮದ ಅಭ್ಯಾಸದಿಂದ ಉಸಿರಾಟದ ಗತಿಯನ್ನ ನಿಧಾನಗೊಳಿಸೋದ್ರಿಂದ ಮನಸ್ಸು ಚಾಂಚಲ್ಯವನ್ನ ಕಡಿಮೆ ಮಾಡ್ಕೊಳ್ಳುತ್ತೆ. ಅದರಿಂದ ನಮಗೆ ಎಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣುತ್ತೆ. ಸಮಸ್ಯೆಯನ್ನ ಪರಿಹಾರ ಮಾಡ್ಬೋದು. ನಮ್ಗೆ ಯಾವುದೇ ಸಮಸ್ಯೆ ಇದ್ರೂ ಟೆನ್ಷನ್ ಅಲ್ಲಿದ್ದಾಗ ಸಾಲ್ವ್ ಮಾಡೋಕ್ಕಾಗಲ್ಲ.
ಒಂದೆರಡು ದಿನ ಬಿಟ್ಟು ನಿಧಾನವಾಗಿ ಯೋಚನೆ ಮಾಡಿದಾಗ ಸಮಸ್ಯೆಗೆ ಪರಿಹಾರಗಳು ಕಾಣಿಸುತ್ತೆ. ಇದು ಕೂಡ ಹಾಗೆ ಮನಸ್ಸಿನ ಸ್ವಾಸ್ಥ್ಯಕ್ಕೆ, ದೇಹದ ಸ್ವಾಸ್ಥ್ಯಕ್ಕೆ ಯೋಗಾಭ್ಯಾಸದ ಅಗತ್ಯ ತುಂಬಾ ಇದೆ. ಯೋಗವನ್ನ ಶಾಸ್ತ್ರೀಯವಾಗಿ ಗುರುಮುಖೇನ ಕಲಿತು ಅಭ್ಯಾಸ ಮಾಡೋಣ. ವೈಯಕ್ತಿಕ ಉದ್ಧಾರಕ್ಕೂ ಕೂಡ ಅದೇ ರೀತಿ ಸಾಮಾಜಿಕ ಒಳಿತಿಗಾಗಿ ಕೂಡ ಇದು.